ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಮಾತ್ರೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತ್. ಎಲ್ಲರಿಗೂ ನಮಸ್ಕಾರಗಳು. ಭಗವಂತನಾದ ಶ್ರೀಮನ್ನಾರಾಯಣನ ಅವತಾರಗಳಲ್ಲಿ ಎರಡು ಭಾಗ ಅಂತ ಹೇಳ್ತಾರೆ. ಒಂದು ಭಾಗ ಭಕ್ತರನ್ನ ರಕ್ಷಣೆ ಮಾಡಲು, ದುಷ್ಟರನ್ನ ಶಿಕ್ಷಿಸಲು, ಧರ್ಮವನ್ನು ಸ್ಥಾಪನೆ ಮಾಡಲು ಒಂದು ಅವತಾರ. ಎರಡನೆಯದಾಗಿ ಜ್ಞಾನಾವತಾರ. ಈ ಜ್ಞಾನಾವತಾರದಲ್ಲಿ ಪ್ರಧಾನವಾಗಿ ದತ್ತಾತ್ರೇಯರನ್ನ ಹೇಳ್ತಾರೆ. ದತ್ತಾತ್ರೇಯರು ಸಂಪೂರ್ಣ ಜ್ಞಾನಸ್ವರೂಪ, ಯೋಗ ಮಾರ್ಗ ಪ್ರವರ್ತಕರಾಗಿದ್ದಾರೆ, ಅದ್ವೈತ ಸಿದ್ಧಾಂತದ ಮೂಲ ಸ್ವರೂಪ ಅನಿಸಿಕೊಂಡಿದ್ದಾರೆ. ಹಾಗೆಯೇ ಅವಧೂತ ಪರಂಪರೆಗೆ ಮೂಲ ಗುರುಗಳು ಆಗಿರತಕ್ಕಂತಹ ಅವರು ದತ್ತಾತ್ರೇಯರು. ಇಂತಹ ದತ್ತರ ಚಿಂತನೆಯನ್ನು ಕುರಿತು ನಾವು ಹೇಳಿ ಕೇಳಿ ಆ ದತ್ತಾತ್ರೇಯರ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳಿ ಭಾಗವತದಲ್ಲಿ ಹಾಗೆ ಬ್ರಹ್ಮಾಂಡ ಪುರಾಣದಲ್ಲಿ, ಮಾರ್ಕಂಡೇಯ ಪುರಾಣದಲ್ಲಿ, ಮಂತ್ರಶಾಸ್ತ್ರಗಳಲ್ಲಿ ಈ ಗುರುಗಳ ಚಿಂತನೆ ಸಾಕಷ್ಟು ಇದೆ. ಮತ್ತು ಇವರು ಶ್ರೀವಿದ್ಯಾ ಉಪಾಸಕರೂ ಆಗಿ ತ್ರಿಪುರಾ ರಹಸ್ಯದಲ್ಲಿ ಪರಶುರಾಮರಿಗೆ ಜ್ಞಾನ ಬೋಧನೆಯನ್ನು ಮಾಡಿರತಕ್ಕಂಥದ್ದು, ಭಕ್ತರಾಗಿರಬಹುದಾದಂಥ ಕಾರ್ತವೀರ್ಯಾರ್ಜುನ, ಯದು, ಪ್ರಹ್ಲಾದ, ಅಲರ್ಕಾದಿಗಳಿಗೆ ಜ್ಞಾನ ಬೋಧನೆಯನ್ನು ಮಾಡಿದ್ದು, ಸಾಕ್ಷಾತ್ ಪರಮಾತ್ಮನಾದ ಕೃಷ್ಣ ಉದ್ಧವನಿಗೆ ಒಂದನೇ ಅಧ್ಯಾಯದಲ್ಲಿ ದತ್ತನ ವೈಭವವನ್ನು ಹೇಳಿರುವಂಥದ್ದು, ಇದೆಲ್ಲ ನಮಗೆ ಕಂಡುಬರುತ್ತೆ ದತ್ತಾತ್ರೇಯರು ಮಂತ್ರಸ್ವರೂಪ ಅನ್ನುವಂಥದ್ದಕ್ಕೆ ಅಂತ. ಇನ್ನು ಚಿಂತನೆಯನ್ನು ಆರಂಭ ಮಾಡುವುದಾದರೆ, ಬ್ರಹ್ಮದೇವನ ಆಣತಿಯಂತೆ ಅತ್ರಿ ಮಹಾಮುನಿಗಳು ವೃಕ್ಷಪರ್ವತದಲ್ಲಿ ತಪಸ್ಸನ್ನು ಮಾಡುತ್ತಿದ್ದಾರೆ. ಅವರಿಗೆ ಸಹಾಯಕಳಾಗಿ ತಾಯಿ ಅನಸೂಯಾದೇವಿ ಸಹಕರಿಸುತ್ತಿದ್ದಾಳೆ ಅವರ ತಪಸ್ಸಿಗೆ. ಎಷ್ಟೋ ಕಠಿಣ ಕಾಲದ ತಪಸ್ಸು. ಆ ತಪಸ್ಸಿನ ಉದ್ದೇಶವನ್ನು ಹೇಳ್ತಾರೆ. ಶರಣಂ ತಂ ಪ್ರಪದ್ಯೇಯ ಯ ಏವ ಜಗದೀಶ್ವರ. ನಾನು ಜಗದೀಶ್ವರನನ್ನು ಕುರಿತು ತಪಸ್ಸನ್ನು ಮಾಡ್ತಾ ಇದ್ದೇನೆ. ಯಾರು ಈ ಸೃಷ್ಟಿಗೆ ಮೂಲ ಕಾರಣನೋ, ಸ್ಥಿತಿಯನ್ನು ಮಾಡುತ್ತಿದ್ದಾನೋ, ಲಯವನ್ನು ಮಾಡುತ್ತಿದ್ದಾನೋ, ಈ ಮೂರೂ ಸ್ವರೂಪನಾದ ಈಶ್ವರನನ್ನ, ಪರಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡ್ತೇನೆ ಅಂತ ಹೇಳಿ ಓಂಕಾರವನ್ನು ಹಿಡಿದು ತಪಸ್ಸನ್ನು ಮಾಡುತ್ತಿದ್ದಾರೆ. ಎಷ್ಟೋ ಕಾಲದ ನಂತರದಲ್ಲಿ ಮೂರೂ ಮೂರ್ತಿಗಳು, ಬ್ರಹ್ಮ, ವಿಷ್ಣು, ಶಿವ, ಮೂರೂ ಜನರು ಪ್ರತ್ಯಕ್ಷರಾಗಿದ್ದಾರೆ. ಆ ಪ್ರತ್ಯಕ್ಷರಾದ ಮೂರೂ ಮೂರ್ತಿಗಳಿಗೆ ಅತ್ರಿ ಮಹಾಮುನಿಗಳು ವಂದಿಸಿದ್ದಾರೆ, ಸ್ತೋತ್ರ ಮಾಡಿದ್ದಾರೆ, ಪ್ರಶ್ನೆ ಮಾಡುತ್ತಿದ್ದಾರೆ. ನಾನು ಓಂಕಾರವನ್ನು ಹಿಡಿದು ಆ ಪರಮೇಶ್ವರನನ್ನ, ಜಗದೀಶ್ವರನನ್ನು ಕುರಿತು ತಪಸ್ಸನ್ನು ಮಾಡಿದೆ, ನಿಮ್ಮಲ್ಲಿ ಓಂಕಾರ ಪ್ರತಿಪಾದ್ಯನಾದ ದೇವನಾರು ಅಂತ.
ಮಹಾವಿಷ್ಣು ಹೇಳ್ತಾನೆ, ನಾವು ಮೂವರೂ ಸಮಾನರೇ, ನಮ್ಮಲ್ಲಿ ಇವರು ದೊಡ್ಡವರು ಇವರು ಚಿಕ್ಕವರು ಎಂಬುವಂಥದ್ದಿಲ್ಲ. ಹೀಗಾಗಿ ನೀನು ಓಂಕಾರವನ್ನು ಹಿಡಿದು ತಪಸ್ಸನ್ನು ಮಾಡಿದೆಯಲ್ಲ, ಆ ಓಂಕಾರದ ಅಕಾರ ಉಕಾರ ಮಕಾರ ಸ್ವರೂಪಗಳು ನಾವು. ನೀನು ಜಗದೀಶ್ವರನೇ ಮಗನಾಗಿ ಬರಬೇಕು ಅನ್ನುವ ಉದ್ದೇಶದಿಂದ ತಪಸ್ಸನ್ನು ಮಾಡಿರುವೆಯಾದ ಕಾರಣ ನಾವು ಮೂವರೂ ನಿನಗೆ ಮಗಳ ಮಕ್ಕಳಾಗಿ ಬರುತ್ತೇವೆ ಅಂತ ಹೇಳಿ ಆಶೀರ್ವಾದವನ್ನು ಮಾಡುತ್ತಾರೆ. ಆ ಆಶೀರ್ವಾದದಂತೆ ಅತ್ರಿ ಹಾಗೂ ಅನಸೂಯಾ ದೇವಿಯರಿಗೆ ಬ್ರಹ್ಮದೇವನ ಒಂದು ಅಂಶದಿಂದ ಚಂದ್ರನಾಗಿ ಅವತರಿಸಿ ಬರುತ್ತಾರೆ. ಹಾಗೆ ಶಿವನ ಅಂಶದಿಂದ ದೂರ್ವಾಸ ಮಹಾಮುನಿಗಳು ಅವತರಿಸಿ ಬರುತ್ತಾರೆ. ಹಾಗೆ ಶ್ರೀಮನ್ನಾರಾಯಣ ಸ್ವಯಂ ಅತ್ರೇರಪತ್ಯಂ ಅಭಿಕಾಂಕ್ಷತ ಆಹ ತುಷ್ಟಃ ದತ್ತೋ ಮಯಾ ಅಹಂ ಇತಿ ಯದ್ಭಗವಾನ್ ಸದತ್ತಃ ಯತ್ಪಾದ ಪಂಕಜ ಪರಾಗ ಪವಿತ್ರ ದೇಹಾಃ ಯೋಗರ್ಧಿ ಮಾಪುರು ಉಭಯೀಂ ಯದು ಹೈಹಯಾದ್ಯಾಹ ಅಂತ ಹೇಳಿ ಭಾಗವತದಲ್ಲಿ ಹೇಳುತ್ತಾರೆ. ಇದು ಸಂಪೂರ್ಣವಾಗಿ ದತ್ತ ಚಿಂತನೆಯನ್ನು ಹೇಳುವಂಥದ್ದು. ಆ ಅವತರಿಸಿ ಬಂದ ನಾರಾಯಣನ ಸ್ವರೂಪನಿಗೆ ದತ್ತ ಅನ್ನುವ ಹೆಸರನ್ನು ಇಟ್ಟರಂತೆ. ಹೆಸರಿಟ್ಟಿದ್ದು ತಂದೆ ತಾಯಿಗಳಲ್ಲ, ತಾನೇ ಈ ಹೆಸರನ್ನ ಸೂಚಿಸಿ ಬಂದಿದ್ದಾನೆ ಅಂತ, ದತ್ತ ಅಂತ. ದತ್ತ ಅಂದ್ರೆ ಅರ್ಥ ತನ್ನನ್ನು ತಾನು ಕೊಟ್ಟುಕೊಳ್ಳುವುದು ಅಂತ. ಭಗವಂತ ಯಾವಾಗ ಭಕ್ತರಿಗೆ ತನ್ನನ್ನು ತಾನು ಕೊಟ್ಟುಕೊಳ್ಳುತ್ತಾನೆ ಅಂದರೆ, ಅತ್ರಿ ಮಹಾಮುನಿಗಳು ಯಾವ ಸ್ಥಿತಿಗೆ ಹೋದರೋ ಆ ಸ್ಥಿತಿಗೆ ನಾವು ಹೋಗಬೇಕು. ಮತ್ತು ಅನಸೂಯಾದೇವಿ ಯಾವುದನ್ನು ದರ್ಶನ ಮಾಡಿ ಯಾವ ಸ್ಥಿತಿಯಲ್ಲಿ ತಾನು ನಡೆದಳೋ ಆ ಸ್ಥಿತಿಯಲ್ಲಿ ನಾವು ನಡೆಯಬೇಕು. ಆಗ ಭಗವಂತ ತನ್ನನ್ನು ತಾನು ಕೊಟ್ಟುಕೊಳ್ತಾನೆ. ಅಂದರೆ ಅರ್ಥವೇನು ಅನ್ನೋದಾದರೆ, ಅತ್ರಿ ಅಂದರೆ ತ್ರಿಗುಣಗಳನ್ನು ಮೀರಿರುವಂತಹ ಗುಣಾತೀತ ಸ್ಥಿತಿಗೆ ನಾವು ಹೋಗಬೇಕು. ಪ್ರಪಂಚವೆಲ್ಲ ಮೂರು ಗುಣಗಳಿಂದ ಕೂಡಿರುವಂಥದ್ದು, ಪ್ರತಿಯೊಬ್ಬರೂ ಮೂರು ಗುಣಗಳಲ್ಲೇ ವ್ಯವಹರಿಸುವಂಥದ್ದು, ಸತ್ವ ರಜ ತಮ. ಈ ಮೂರನ್ನು ಬಿಟ್ಟರೆ ಆ ಗುಣಾತೀತ ಸ್ಥಿತಿಗೆ ಹೋಗಲಿಕ್ಕೆ ಸಾಮಾನ್ಯದವರಿಗೆ ಸಾಧ್ಯವೇ ಇಲ್ಲ. ಬಹಳ ಕಠಿಣವಾದ ಸಾಧನೆ. ಆ ಸಾಧನೆ ಮಾಡಿ ಗುಣಾತೀತ ಸ್ಥಿತಿಗೆ ಹೋಗಬೇಕು. ಎರಡನೆಯದಾಗಿ ಮೂರು ಶರೀರಗಳನ್ನು ದಾಟಬೇಕು ಅಂತ. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ. ಈ ಶರೀರಾತೀತ ಸ್ಥಿತಿಗೆ ಹೋಗಿ ನಾವು ನಿಲ್ಲಬೇಕು ಅಂತ. ಮತ್ತೊಂದು ಅವಸ್ಥಾತ್ರಯಗಳನ್ನು ಮೀರಿದಂತಹ ನಾಲ್ಕನೆಯ ತುರಿಯಾ ಸ್ಥಿತಿಗೆ ನಾವು ಹೋಗಬೇಕು, ಭಗವಂತನನ್ನ ದರ್ಶಿಸಲಿಕ್ಕೆ, ಅನುಭವಿಸಲಿಕ್ಕೆ ಅಂತ.
ಅದಕ್ಕೆ ಉಪನಿಷತ್ಕಾರರು ಹೇಳ್ತಾರೆ, ಪ್ರಪಂಚೋಪಶಮಂ ಶಾಂತಂ ಶಿವಮದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸ ವಿಜ್ಞೇಯ. ಈ ತುರಿಯಾವಸ್ಥೆಯಲ್ಲಿ ಜಾಗೃತ ಸ್ವಪ್ನ ಸುಷುಪ್ತಿಯನ್ನು ಮೀರಿದಂತಹ ಸಾಧನೆಯಲ್ಲಿ ಕಾಣಬಹುದಾದ ತುರಿಯ ಸರ್ವಾವಸ್ಥಾ ವಿವರ್ಜಿತ ಅಂತ ಹೇಳ್ತಾರಲ್ಲ, ಆ ಸ್ಥಿತಿಯಲ್ಲಿ ಭಗವಂತ ಭಕ್ತರಿಗೆ ಹೀಗೆಲ್ಲ ಸಾಧನೆ ಮಾಡಿರುವುದರಿಂದ ತನ್ನನ್ನು ತಾನು ಕೊಟ್ಟುಕೊಳ್ಳುತ್ತಾನೆ. ಹೀಗೆ ತನ್ನನ್ನು ತಾನು ಕೊಟ್ಟುಕೊಳ್ಳುವಂಥದ್ದೇ ದತ್ತ ಅಂತ ಹೇಳ್ತಾರೆ. ಹೀಗಾಗಿ ಯಾರು ಈ ಸಾಧನೆಗಳನ್ನು ಮಾಡಿ ಆ ಮೂರು ಎಲ್ಲ ಬಿಟ್ಟು ನಾಲ್ಕನೆಯದಾದ ಸ್ಥಿತಿಯಲ್ಲಿ ಭಗವಂತನನ್ನು ಕಾಣುತ್ತಾರೋ ಆ ಸ್ಥಿತಿಯವರಿಗೆ ಮಾತ್ರ ಭಗವಂತ ತನ್ನನ್ನು ತಾನು ಒಪ್ಪಿಸಿಕೊಳ್ತಾನೆ. ಆ ಅತ್ರಿ ಅನ್ನುವಂಥ ಸ್ಥಿತಿ ಅಂದರೆ ಇದು ಅಂತ. ಮತ್ತೆ ಅನಸೂಯ, ಅನ್ ಅಸೂಯ, ಅಸೂಯ ಅಂದರೆ ಈರ್ಷೆ ಮತ್ತು ದೋಷ ದರ್ಶನ ಅಂತ, ಒಂದು ನಾಣ್ಯದ ಎರಡು ಮುಖ ಇದ್ದಂತೆ. ಈರ್ಷೆ ಅಂದರೆ ಹೊಟ್ಟೆ ಉರಿ ಅಂತ, ಅಸೂಯ ಅಂದರೆ ದೋಷ ದರ್ಶನ, ಇನ್ನೊಬ್ಬರಲ್ಲಿನ ಉತ್ತಮ ಗುಣಗಳನ್ನೂ ಸಹ ದೋಷವನ್ನಾಗಿ ಪರಿಗಣಿಸಿ ಮಾತನಾಡುವಂಥದ್ದು, ದೂಷಿಸುವಂಥದ್ದು. ಈ ರೀತಿ ಸಾಮಾನ್ಯದವರಿಗೆ ಇದ್ದೇ ಇರುತ್ತೆ. ಆದರೆ ಸಾಧಕರಿಗೆ, ತಪಸ್ವಿಗಳಿಗೆ, ಜ್ಞಾನಿಗಳಿಗೆ ಈ ರೀತಿಯಾಗಿ ಮತ್ತೊಬ್ಬರ ವಿಚಾರದಲ್ಲಿ ಮಾತನಾಡುವುದು, ಅಲ್ಲಗೆಳೆಯುವಂಥದ್ದು ಮಾಡುವಂಥದ್ದಲ್ಲ. ಕಾರಣ, ಎಲ್ಲರಲ್ಲೂ ಅವರು ಭಗವತ್ ಸ್ವರೂಪವನ್ನೇ ನೋಡುತ್ತಿದ್ದಾರೆ, ಆತ್ಮಸ್ವರೂಪವನ್ನೇ ನೋಡುತ್ತಿದ್ದಾರೆ. ಅವರಿಗೆ ಪ್ರಧಾನವಾದದ್ದು ಉಪಾಧಿ ಅಲ್ಲ. ಆ ಉಪಾಧಿಯನ್ನು ಯಾವುದು ನಡೆಸುತ್ತಿದೆಯೋ ಅದು ಆ ಆತ್ಮವೇ ಅವರಿಗೆ ಪ್ರಧಾನವಾಗಿರುತ್ತೆ. ಅದಕ್ಕೆ ಶಂಕರರು ಹೇಳ್ತಾರೆ, ತ್ವಯಿ ಮೈ ಚ ಅನ್ಯತ್ರೈಕೋ ವಿಷ್ಣು ವ್ಯರ್ಥಂ ಕುಪ್ಯಸಿ ಮೈ ಅಸಹಿಷ್ಣು ಅಂತ. ಹೀಗಾಗಿ ಎಲ್ಲ ಕಡೆಯೂ ಸಹ ಆತ್ಮನನ್ನೇ ನೋಡುವಂತಹ ಸ್ಥಿತಿ ಅನಸೂಯಾ ಸ್ಥಿತಿ ಅಂತ. ಏಕೆಂದರೆ ಇಲ್ಲಿ ಉಪಾಧಿಗಳು ಬೇರೆ ಬೇರೆ ಇದ್ದರೂ ಕೂಡ ಅದಕ್ಕೆ ಮೇಲೆ ಕೆಳಗಡೆ ಅಂಥ ವರ್ಣ ಇಂಥ ಜಾತಿ ಅಂತ ಇರುತ್ತೆ. ಆದರೆ ಆತ್ಮತತ್ವಕ್ಕೆ ಇದ್ಯಾವುದೂ ಇಲ್ಲ. ಯಾರು ಈ ಎಲ್ಲ ಸ್ಥಿತಿಯನ್ನು ಮೀರಿದಂಥ ಅನಸೂಯಾ ಸ್ಥಿತಿಗೆ ಹೋಗಿರ್ತಾರೋ, ಎಲ್ಲರಲ್ಲೂ ಕೇವಲ ಆತ್ಮವನ್ನೇ ದರ್ಶನ ಮಾಡುವ ಸ್ಥಿತಿಗೆ ಹೋಗ್ತಾರೋ ಅವರಿಗೆ ಭಗವಂತನಾದಂಥ ನಾರಾಯಣ ದತ್ತೋ ಮಯಾ ಅಹಂ, ನನ್ನನ್ನು ನಾನು ಕೊಟ್ಟುಕೊಳ್ಳುತ್ತೇನೆ ಅಂತ ಹೇಳಿ ಭಗವಂತ ಒಪ್ಪಿಸಿಕೊಳ್ತಾನೆ. ಭಗವಂತನಿಗೆ ಇಷ್ಟು ಕಾರುಣ್ಯ ಮೂರ್ತಿಯಾಗಿದ್ದಾನೆ. ಇಂತಹ ಅವತಾರ ಪುರುಷನಿಗೆ ಮೊದಲೇ ಹೇಳಿದಂತೆ ದತ್ತ ಅಂತ, ದತ್ತ ಇತ್ಯಕ್ಷರದ್ವಯಂ.
ದತ್ತಾತ್ರೇಯರ ಉಪನಿಷತ್ತಿನಲ್ಲಿ ಯಥಾ ವಟಬೀಜಸ್ತ್ವಂ ತಥಾ ದತ್ತ ಬೀಜಸ್ಥ್ವಂ ಅಖಿಲಂ ಜಗತ್, ಎಲ್ಲ ವಿಶ್ವದ ಮೂಲವೇ ದತ್ತ ಅನ್ನುವ ನಾಮದಲ್ಲಿ ಅಡಕವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಂತಹ ಮಹಾನುಭಾವನಿಗೆ ಆತ್ರೇಯ, ದತ್ತ ಆತ್ರೇಯ, ಅತ್ರಿ ಸಂಜಾತನಾದ್ದರಿಂದ ಆತ್ರೇಯ, ದತ್ತಾತ್ರೇಯ ಅನ್ನುವಂಥ ನಾಮವೂ ಸಹ ಅವರಿಗೆ ಅನ್ವಯವಾಗುತ್ತೆ. ಈ ರೀತಿಯಾಗಿ ಅವತಾರ ಮಾಡಿ ಸಂಚಾರ ಮಾಡುತ್ತಿದ್ದಂಥ ಜ್ಞಾನಸ್ವರೂಪನನ್ನು ಕಂಡು ಅನೇಕಾನೇಕ ಋಷಿಗಳು ಹಿಂದೆ ಬೀಳುತ್ತಾರೆ. ಸ್ವಾಮಿ, ನಮಗೆ ಜ್ಞಾನವನ್ನು ಪ್ರಸಾರ ಮಾಡಿ, ದಯಮಾಡಿ ನಮಗೆ ಯೋಗ ದರ್ಶನದ ಮಾರ್ಗವನ್ನು ತೋರಿಸಿ ಅಂತ ಹೇಳಿ ಸಾಕಷ್ಟು ಜನ ಪೀಡಿಸಲಿಕ್ಕೆ ಶುರು ಮಾಡ್ತಾರೆ. ಇವರೆಲ್ಲ ಕೇವಲ ಗಟ್ಟಿಯಾಗಿ ನಿಲ್ಲುವಂಥವರಲ್ಲ, ಇವರನ್ನು ಪರೀಕ್ಷೆ ಮಾಡಬೇಕು, ಇವರಲ್ಲಿ ದೃಢತೆ ಅನ್ನುವಂಥದ್ದು ಇದೆಯೋ ಇಲ್ಲವೋ ಅನ್ನುವುದನ್ನು ಪರೀಕ್ಷೆ ಮಾಡಬೇಕು ಅಂತ ವಾಯ್ದೆಗಳನ್ನು ಹೇಳ್ತಾ ಹೋಗ್ತಾರೆ. ಈಗ, ನಾಳೆ, ನಾಡಿದ್ದು, ಇನ್ನೊಂದಷ್ಟು ಕಾಲ ಆದಮೇಲೆ ಅಂತ. ಎಷ್ಟು ಕಾಲವಾದರೂ ಅವರನ್ನು ಬಿಡದೆ ಹಿಂದೆ ಬಿದ್ದಂಥದ್ದನ್ನು ನೋಡಿ ಒಮ್ಮೆ ದಾರಿಯಲ್ಲಿ ಹೋಗುವಾಗ ಒಂದು ನದಿಯಲ್ಲಿ ಈ ದತ್ತಾತ್ರೇಯರು ಹೋಗಿ ಮುಳುಗಿಬಿಡ್ತಾರೆ. ಎಷ್ಟೋ ಜನ ನೋಡಿಬಿಟ್ಟು ಓಹೋ ಹೊರಟೇ ಬಿಟ್ರು ಇವರು, ಇನ್ನು ಬರೋದಿಲ್ಲ ವಾಪಸ್ಸು ಅಂತ ಹೇಳಿ ಹೊರಟು ಹೋದರು ಒಂದಷ್ಟು ಜನ. ಆದರೆ ಕೆಲವರು ಮಾತ್ರ ಈ ಗುರುಗಳ ಬಗ್ಗೆ ತಿಳಿದವರು, ಇಲ್ಲ ಇಲ್ಲ ಗುರುಗಳು ಏನೋ ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗಟ್ಟಿಯಾಗಿ ಕೂತರು. ಎಷ್ಟೋ ಕಾಲವಾದ ಮೇಲೆ ಇವರನ್ನೂ ಪರೀಕ್ಷೆ ಮಾಡಬೇಕು ಅಂತ ದತ್ತಾತ್ರೇಯರು ಏನು ಮಾಡ್ತಾರೆ, ಒಬ್ಬ ಹೆಣ್ಣು ಮಗಳನ್ನು ತಾನು ಕೂಡಿಕೊಂಡು ಮದ್ಯವನ್ನ ಪಾನವನ್ನು ಮಾಡುತ್ತಾ, ಅದಕ್ಕೆ ಪಂಚಮಗಳು ಅಂತ ಹೇಳ್ತಾರೆ. ಮತ್ಸ್ಯ, ಮದ್ಯ, ಮಾಂಸ, ಮಾನಿನಿ, ಮುದ್ರ, ಈ ಐದೂ ಸಹ ವ್ಯಸನಗಳು ಅಂತ. ಇದು ಅತೀತ ಸ್ಥಿತಿಯಲ್ಲಿರಬಹುದಾದಂಥ ಅವಧೂತರಂಥ ಮಹನೀಯರಿಗೆ ಇದು ಯಾವುದು ಅಲ್ಲವೇ ಅಲ್ಲ, ಅವರಿಗೆ ವಿಧಿ ನಿಷೇಧ ಅನ್ನುವಂಥದ್ದಿಲ್ಲ. ಆದರೆ ಯಾರು ಈ ರೀತಿಯಾಗಿ ಕೇಳಲಿಕ್ಕೆ ಬರ್ತಾರಲ್ಲ, ಗುರುಗಳೇ ಬೋಧನೆಯನ್ನು ಮಾಡಿ ಉಪದೇಶ ಮಾಡಿ, ಅವರನ್ನು ಪರೀಕ್ಷೆ ಮಾಡಲು ಗುರುಗಳು ಹೀಗೆಲ್ಲ ಮಾಡ್ತಾರೆ ಅನ್ನುವುದನ್ನು ನಾವು ಗಮನಿಸಬೇಕು. ಈ ವ್ಯಸನದಲ್ಲಿ ಇರುವುದನ್ನು ನೋಡಿದಂತಹ ಒಂದಷ್ಟು ಜನ, ಅಯ್ಯಯ್ಯೋ ಇದೇನಿದು ಜ್ಞಾನ ಕೊಡಿ ಅಂತ ನಾವು ಬಂದರೆ ಇವರು ಯಾವುದೋ ಹೆಣ್ಣಿನ ಜೊತೆ ಸರಸ ಆಡ್ತಾ ಇದ್ದಾರಲ್ಲ, ಮದ್ಯವನ್ನು ಪಾನ ಮಾಡ್ತಾ ಇದ್ದಾರಲ್ಲ, ಮಧುರಾಪಾನವನ್ನು ಮಾಡ್ತಾ ಇದ್ದಾರಲ್ಲ, ಛೇ ಛೇ ಅಂತ ಹೇಳಿ ಒಂದಷ್ಟು ಜನ ಹೊರಟೋದ್ರು. ಎಲ್ಲೋ ಕೆಲವರು ಮಹನೀಯರು ಮಾತ್ರ ಉಳ್ಕೊಂಡಿದ್ದಾರೆ ಅವರಲ್ಲಿ. ಆಗ ಗುರುಗಳು ನೋಡಿದ್ರು, ಓಹೋ ಇವರು ಗಟ್ಟಿಯಾಗಿ ಇಳಿದು ಉಳಿದಿದ್ದಾರೆ, ನೋಡೋಣ ಅಂತ ಹೇಳಿ ಅವರ ಮುಂದೆ ಆ ಸರಸದ ಆ ಮಾತುಗಳನ್ನಾಡುತ್ತಾ, ಆ ಮಾನಿನಿಯೊಂದಿಗೆ ಮದ್ಯಪಾನಾದಿಗಳನ್ನು ಮಾಡುತ್ತಾ ತುಚ್ಛವಾದ ಮಾತುಗಳನ್ನಾಡುತ್ತಿದ್ದರೆ ಆ ಉಳಿದ ಋಷಿಗಳು ನೋಡಿ, ಸ್ವಾಮಿ ನೀವು ಯಾರು, ನಿಮ್ಮ ತತ್ವವೇನು ಅಂತ ಹೇಳಿ ನಾವು ತಿಳಿದಿದ್ದೇವೆ, ನಮ್ಮನ್ನು ಪರೀಕ್ಷೆ ಮಾಡಲು ಸಲುವಾಗಿ ನೀವು ಈ ರೀತಿ ಮಾಡ್ತಾ ಇದ್ದೀರಿ, ದಯಮಾಡಿ ನೀವು ಹೇಗಿದ್ದರೂ ಸರಿಯೇ ನಿಮ್ಮಿಂದ ನಾವು ಜ್ಞಾನವನ್ನ ಬೋಧನೆಯನ್ನ, ಮಾರ್ಗದರ್ಶನವನ್ನು ಅಪೇಕ್ಷೆ ಪಡ್ತಾ ಇದ್ದೇವೆ ಅಂತ ಹೇಳಿ ಕೇಳಿಕೊಂಡಾಗ ಆಗ ದತ್ತಾತ್ರೇಯರು ಓಹೋ, ಇವರು ಸತ್ಯವಾದಂಥ ಸಾಧಕರಾಗಿದ್ದಾರೆ ಅಂತ ಹೇಳಿ ಅವರಿಗೆ ಮಾರ್ಗದರ್ಶನ ಮಾಡಿದರು ಅಂತ. ಹೀಗೆ ಕಾಲವನ್ನು ಕಳೆಯುವಾಗ ಒಬ್ಬ ಮಹಾನ್ ಅಸುರ ಜಂಭಾಸುರ ಅಂತ ಹೇಳಿ ಹೆಸರು ನೋಡಿ, ಜಂಭ, ಅಹಂಕಾರದಿಂದ ತನಗೆ ಎಲ್ಲ ಶಕ್ತಿ ಇದೆ ಅಂತ ಹೇಳಿ ಜಂಭದಿಂದ ಮೆರೆಯುವಂಥ ದುಷ್ಟ. ಆ ಹೆಸರಲ್ಲೇ ಸಂಕೇತಗಳನ್ನು ಹೇಳುತ್ತೆ. ಎಲ್ಲಿ ಐಶ್ವರ್ಯ ಇರುತ್ತೋ, ಜ್ಞಾನ ಇರುತ್ತೋ, ಶಕ್ತಿ, ಬಲ, ಅಧಿಕಾರ, ಸಾಮರ್ಥ್ಯ ಎಲ್ಲ ಇದೆಯೋ ಆಗ ಸಹಜವಾಗಿ ಜಂಭ ಅನ್ನುವಂಥದ್ದು ಬರುತ್ತೆ. ಅದಕ್ಕೊಂದು ಆಕಾರ ಕೊಟ್ಟರೆ ಅವನು ಒಬ್ಬ ರಾಕ್ಷಸ. ದೇವತೆಗಳು ಅವನಿಂದ ಮಹಾಪೀಡಿತರಾಗಿ ಕೊನೆಗೆ ಬೃಹಸ್ಪತಿಗಳನ್ನು ಕೇಳುತ್ತಾರೆ. ಬೃಹಸ್ಪತಿಗಳು ಈ ಎಲ್ಲ ದೇವ ಸಮೂಹವನ್ನ ಕರೆದುಕೊಂಡು ಬಂದು ದತ್ತಾಶ್ರಮಕ್ಕೆ ಕರೆದುಕೊಂಡು ಬರ್ತಾರೆ. ಆ ದತ್ತಾಶ್ರಮದಲ್ಲಿ ಇವರನ್ನೂ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ದತ್ತಾತ್ರೇಯರು ಯಾವುದೋ ಒಬ್ಬ ಮುನಿಯ ವೇಷವನ್ನು ಧಾರಣೆ ಮಾಡಿಕೊಂಡು ಈ ಹೆಣ್ಣ ಅಂದನ್ನು ಕೂಡಿಕೊಂಡು ವ್ಯಸನದಲ್ಲಿ ಇರುವಂತೆ ಅವರಿಗೆ ದರ್ಶನವಾಗ್ತಾ ಇದೆ. ಆದರೂ ಸಹ ಅವರು ಧೃತಿಗೆಡಲಿಲ್ಲ. ಈ ರೂಪದಲ್ಲಿ ಇದ್ದು ನಮ್ಮನ್ನು ಸ್ವಾಮಿ ಪರೀಕ್ಷೆ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆ ಬಂದಂತಹ ದೇವತೆಗಳೆಲ್ಲ ಆ ಸದ್ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೇ ದೇವಾ, ಈ ರೂಪದಲ್ಲಿ ನೀನು ಕಾಣುತ್ತಿರುವೆ, ನಮ್ಮನ್ನು ಪರೀಕ್ಷೆ ಮಾಡಲೆಂದೇ ನೀನು ಈ ರೂಪವನ್ನು ಧಾರಣೆ ಮಾಡಿದ್ದೀಯಾ. ನಿನಗೆ ಕಿಂಚಿತ್ತೂ ಲೋಪ ಅನ್ನುವಂಥದ್ದಾಗಲಿ, ದೋಷ ಅನ್ನುವಂಥದ್ದಾಗಲಿ, ಅಘ ಅನ್ನುವಂಥದ್ದಾಗಲಿ ಇಲ್ಲವೇ ಇಲ್ಲ ಅಂತ. ಪಾಪ ಪುಣ್ಯಗಳ ಲೇಪವಿಲ್ಲ ನಿನಗೆ. ಅನಘಸ್ತ್ವಂ ಜಗನ್ನಾಥ, ನೀನು ಜಗನ್ನಾಥನಾಗಿರುವುದರಿಂದ ನಿನಗೆ ಪಾಪದ ಲೇಪ ಅನ್ನುವಂಥದ್ದು ಇಲ್ಲ. ಗುಣಾತೀತ ಸ್ಥಿತಿಯಲ್ಲಿ ಯಾವಾಗಲೂ ಇರ್ತೀಯೇ. ಅವಸ್ಥಾತ್ರಯ ಸ್ಥಿತಿಯನ್ನು ಮೀರಿರುವಂಥವನು ನೀನು. ನಿನಗೆ ಕೃಷ್ಣ ಹೇಳಿದಂತೆ ನಮೇ ಕರ್ಮಾಣಿ ಲಿಂಪಂತಿ, ಕರ್ಮಗಳ ಲೇಪವೇ ಇಲ್ಲದವನು ನೀನು. ಆದ್ದರಿಂದ ನೀನು ಅನಘ ಮತ್ತು ವಿದ್ಯಾಕ್ಷಾಲ ಶುದ್ಧಾಂತಹ ನಿಮಿಷ್ಟ ಜ್ಞಾನದೀಪಿತೆ, ಶುದ್ಧಾಂತಃಕರಣ ಪರಿಪೂರ್ಣ ಬ್ರಹ್ಮತತ್ವದಲ್ಲಿ ಸದಾ ಇರತಕ್ಕಂಥವನು ನೀನು, ದೋಷರಹಿತನು ನೀನು, ಜ್ಞಾನ ಸ್ವರೂಪನು ನೀನು. ನಿನ್ನನ್ನು ಆಶ್ರಯಿಸಿ ಬಂದಿದ್ದೇವೆ ದೇವಾ. ನಿನ್ನ ಈ ದರ್ಶನ ಇದೆಯಲ್ಲ, ಈಗ ನೀನು ತೋರಿಸುತ್ತಿರುವಂಥದ್ದು ಅವಧೂತ ಸ್ಥಿತಿಯನ್ನು ನೀನು ತೋರಿಸ್ತಾ ಇದ್ದೀಯೆ. ನಿಸ್ತ್ರೈಗುಣ್ಯೆ ಪತಿ ವಿಚರಿತೆ ಕೋವಿಧಿ ಕೋನಿಷೇಧ.
ಅವಧೂತ ಸ್ಥಿತಿಯಲ್ಲಿರತಕ್ಕಂಥವರಿಗೆ ವಿಧಿ ನಿಷೇಧ ಅನ್ನುವಂಥದ್ದು ಇಲ್ಲದೆ ಇರುವಂಥದ್ದು. ನಿನ್ನ ತೊಡೆಯ ಮೇಲೆ ಕೂತಿದ್ದಾಳಲ್ಲ ಅವಳು ಸಾಧಾರಣದವಳಲ್ಲ. ನೀನು ಜಗನ್ನಾಥನಾದರೆ ಅವಳು ಮಹಾಲಕ್ಷ್ಮಿ. ಅನಘೇಯಂ ಮುನಿಂ ಶ್ರೇಷ್ಠ ಜಗನ್ಮಾತಾ ನದೂಷ್ಯತೆ ಯಸಾ ವಿದ್ಯಾ ತವ ಭೋ ಸರ್ವಜ್ಞಸ್ಯ ಸ್ಥಿತಾ ಹೃದಿ. ಈ ತಾಯಿ ಅನಘಾ ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿಯಲ್ಲೂ ಸಹ ಅನಘಾಂ ಹರೀಂ ಅಂತ ಹೇಳಿ ಅಮ್ಮನನ್ನ ಪ್ರಾರ್ಥನೆ ಮಾಡ್ತಾರೆ. ಹೀಗಾಗಿ ಹೇ ದತ್ತದೇವ, ನಮ್ಮನ್ನ ರಕ್ಷಣೆ ಮಾಡುವ ಭಾರ ನಿನ್ನದು. ಓಂ ನಮೋ ಭಗವತೆ ದತ್ತಾತ್ರೇಯಾಯ ಸ್ಮರಣ ಮಾತ್ರ ಸಂತುಷ್ಟಾಯ ಮಹದ್ಭಯ ನಿವಾರಣಾಯ ಮಹಾಜ್ಞಾನಪ್ರದಾಯ ಚಿದಾನಂದಾತ್ಮನಿ ಬಾಲೋನ್ಮತ್ತ ಪಿಶಾಚವೇಷ ಇತಿ ಮಹಾಯೋಗಿನೇ ಅವಧೂತ ಅನಸೂಯಾನಂದವರ್ಧನ ಅತ್ರಿಪುತ್ರ ಸರ್ವಕಾಮ ಫಲಪ್ರದಾಯ ಓಂ ಇತಿ ವ್ಯಾಹರೇತ್. ಹೀಗೆ ನಾನಾ ವಿಧದಲ್ಲಿ ದೇವತೆಗಳು ಸ್ತೋತ್ರ ಮಾಡಿದ್ದನ್ನು ಗಮನಿಸಿದಂಥ ದತ್ತಾತ್ರೇಯರು ತಮ್ಮ ದಿವ್ಯವಾದಂತಹ ಸ್ವರೂಪವನ್ನ ದರ್ಶನವನ್ನು ಕೊಡ್ತಾ ಇದ್ದಾರೆ. ಮಾಲಾ ಕಮಂಡಲು ರಥ ಕರಪದ್ಮಯುಗ್ಮೆ ಮಧ್ಯಸ್ಥ ಪಾಣಿಯುಗಲೇ ಢಮರು ತ್ರಿಶೂಲೆ ಯಧ್ಯಸ್ಥ ಊರ್ಧ್ವ ಕರಯೋ ಶುಭಶಂಖಚಕ್ರೆ ವಂದೇ ತಮತ್ರಿಂ ವರದಂ ಭುಜಷಟ್ಕಯುಕ್ತಂ ಅಂತ ಹೇಳಿ ದತ್ತಾತ್ರೇಯರನ್ನ ಸ್ತೋತ್ರ ಮಾಡ್ತಾರೆ. ಈಗ ದತ್ತಾತ್ರೇಯರು ಅನಘಾ ಸಹಿತರಾಗಿ, ಅಂದರೆ ಮಹಾಲಕ್ಷ್ಮೀ ಸ್ವರೂಪಳಾದ ಅನಘಾದೇವಿಯ ಸಹಿತರಾಗಿ ಪ್ರತ್ಯಕ್ಷರಾಗ್ತಾರೆ. ಇದೊಂದು ಉಪಾಸನಾ ಮಾರ್ಗ ಅಂತ ಹೇಳಿ. ಏನದು ಅಂದರೆ, ದತ್ತಾತ್ರೇಯರನ್ನ ಅವಧೂತ ಸ್ಥಿತಿಯಲ್ಲಿ ಪೂಜೆ ಮಾಡುವಂಥದ್ದು, ಗುರುಸ್ವರೂಪ ಅಂತ ಭಾವಿಸುವಂಥದ್ದು ಒಂದು ಭಾಗ. ಹಾಗೆ ಅನಘಾದೇವಿ ಶಕ್ತಿದೇವಿ ಸಹಿತವಾಗಿ ಉಪಾಸನೆ ಮಾಡುವಂಥದ್ದು ಮತ್ತೊಂದು ಮಾರ್ಗವಿದೆ ಅಂತ. ಎರಡು ಪದ್ಮಗಳನ್ನು ರಚನೆ ಮಾಡಿ ಅಲ್ಲಿ ಎರಡು ಕಳಶಗಳನ್ನು ಸ್ಥಾಪನೆ ಮಾಡಿ ಸುತ್ತಲೂ ಎಂಟು ಪದ್ಮಗಳನ್ನು ರಚಿಸಿ ಅಲ್ಲಿ ಎಂಟು ಶಕ್ತಿಗಳನ್ನು ಆಹ್ವಾನ ಮಾಡ್ತಾರೆ. ಈ ದತ್ತ ಮತ್ತು ಅನಘಾ ದೇವಿಯರ ಪುತ್ರರು ಈ ಎಂಟು ಜನ ಅಂತ ಹೇಳಿ. ಯಾರು ಈ ಎಂಟು ಜನ ಅಂದರೆ ಅಣಿಮ, ಮಹಿಮ, ಲಘಿಮ ಅನ್ನುವಂತಹ ಯೋಗ ಸಿದ್ಧಿಗಳೇ ಅವರ ಎಂಟು ಮಕ್ಕಳುಗಳು ಅಂತ ಹೇಳಿ ನಮಗೆ ಶಾಸ್ತ್ರಗಳು ಹೇಳುತ್ತೆ. ಹೀಗಾಗಿ ಯೋಗ ಪ್ರವರ್ತಕರಾಗಿರ್ತಕ್ಕಂಥವರು ದತ್ತಾತ್ರೇಯರು ಅಂತ. ಇಂತಹ ದತ್ತಾತ್ರೇಯರು ಆ ದೇವತೆಗಳಿಗೆ ಅನುಗ್ರಹವನ್ನು ಮಾಡಿ ಹೇಳ್ತಾರೆ, ನಿಮ್ಮ ಕಷ್ಟವನ್ನು ನಾನು ಪರಿಹಾರ ಮಾಡ್ತೇನೆ, ಆ ಜಂಭಾಸುರನನ್ನ ಯುದ್ಧ ಮಾಡುತ್ತಾ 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 ಇಲ್ಲಿ ಕರೆತನ್ನಿ ಹೋಗಿ ಅಂತ ಆಜ್ಞೆ ಮಾಡ್ತಾರೆ. ಸರಿ, ಈ ರಾಕ್ಷಸರು ಹೋಗಿ ಜಂಭಾಸುರನನ್ನ ಯುದ್ಧಕ್ಕೆ ಆಹ್ವಾನ ಕೊಟ್ಟರೆ ಜಂಭಾಸುರ ನೋಡ್ತಾನೆ, ನನ್ನನ್ನು ಕಂಡರೆ ಬೆಳಕನ್ನು ನೋಡಿದ ಗೂಬೆ ಎಲ್ಲೋ ಹೋಗಿ ಅಡಗಿಕೊಳ್ಳುವಂತೆ ಅಡಗಿಕೊಳ್ಳುತ್ತಿದ್ದ ಈ ದೇವತೆಗಳು ಈಗ ಯುದ್ಧಕ್ಕೆ ಕರೀತಾ ಇದ್ದಾರಲ್ಲ ಅಂತ ಹೇಳಿ ಮತ್ತೆ ಅಹಂಕಾರದಿಂದ ಯುದ್ಧಕ್ಕೆ ಬರ್ತಾನೆ. ಯುದ್ಧ ಮಾಡುತ್ತಾ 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 ದೇವತೆಗಳು ಹಿಂದೆ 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 ಬಂದು ದತ್ತಾಶ್ರಮವನ್ನು ಪ್ರವೇಶ ಮಾಡ್ತಾರೆ. ದತ್ತಾಶ್ರಮದಲ್ಲಿ ಈ ದೇವತೆಗಳು ಚದರಿ ಹೋಗ್ತಾರೆ, ಆ ಕಡೆ ಈ ಕಡೆ ಒಂದಷ್ಟು ಜನ ಹೊರಟು ಹೋಗ್ತಾರೆ. ಆಗ ದತ್ತಾತ್ರೇಯರು ಒಬ್ಬ ಮುನಿವೇಷವನ್ನು ಧಾರಣೆ ಮಾಡಿಕೊಂಡು ಅವರ ತೊಡೆಯ ಮೇಲೆ ಈ ಅನಘಾದೇವಿಯನ್ನು ಕೂರಿಸಿಕೊಂಡಿರುತ್ತಾರೆ. ಅನಘಾದೇವಿ ಸಾಕ್ಷಾತ್ ಮಹಾಲಕ್ಷ್ಮಿ, ತ್ರಿಪುರ ಸುಂದರಿ ಸ್ವರೂಪ, ಮಹಾಸೌಂದರ್ಯವತಿ ತಾಯಿ. ಈ ಬಂದಂತಹ ದುಷ್ಟನಿಗೆ ಆ ತಾಯಿಯ ಮೇಲೆ ಕಣ್ಣು ಬಿತ್ತು. ಅವಳನ್ನ ತನ್ನವಳನ್ನಾಗಿ ಮಾಡಿಕೊಳ್ಳಲೇಬೇಕು ಅನ್ನುವಂಥ ಹಠ ಛಲ ಆತನಲ್ಲಿ ಮೂಡಿತು. ಆ ಮುನಿ ಕಡೆಯ ದರ್ಶನವೇ ಇಲ್ಲ, ನೋಡುವಂಥದ್ದೇ ಇಲ್ಲ, ಕೇವಲ ಆ ಹೆಣ್ಣಿನ ಬಗ್ಗೆ ಗಮನ. ಹೀಗಾಗಿ ಒಂದು ಪಲ್ಲಕ್ಕಿಯನ್ನು ಸಿದ್ಧ ಮಾಡಿದ. ಪಲ್ಲಕ್ಕಿಯಲ್ಲಿ ಲಕ್ಷ್ಮಿಯನ್ನು ಕೂರಿಸಿಕೊಂಡ ಅನಘಾದೇವಿಯನ್ನ ತಲೆಯ ಮೇಲೆ ಹೊತ್ತಿಕೊಂಡನಂತೆ. ಹಾಗೆ ಹೊತ್ತುಕೊಳ್ಳುತ್ತಿದ್ದ ಹಾಗೆ ದತ್ತಾತ್ರೇಯರು ನೋಡ್ತಾ ಇದ್ದಾರೆ, ಜ್ಞಾನದೃಷ್ಟಿಯಿಂದ ಅವನ ಶಕ್ತಿಯೆಲ್ಲ ಕ್ಷೀಣವಾಗಿಬಿಡ್ತು. ಏಕೆಂದರೆ ಸಾಮುದ್ರಿಕ ಶಾಸ್ತ್ರ ಹೇಳುತ್ತೆ, ಲಕ್ಷ್ಮೀ ಚಿಹ್ನೆಗಳು ಅಂತ ಕೆಲವೊಂದು ಇರ್ತವೆ ದೇಹದ ಅನೇಕ ಭಾಗಗಳಲ್ಲಿ. ಕೆಲವರಿಗೆ ಯಾವ ಯಾವ ಭಾಗದಲ್ಲಿ ಇದ್ದರೆ ಯಾವ ಯಾವ ಫಲ ಅನ್ನುವಂಥದ್ದು ಶಾಸ್ತ್ರ ಹೇಳುತ್ತೆ. ಹೀಗಾಗಿ ನಡುನೆತ್ತಿಯ ಮೇಲೇನಾದರೂ ಚಿಹ್ನೆ ಇದ್ದರೆ, ಲಕ್ಷ್ಮಿಯ ಚಿಹ್ನೆ, ಅವರಿಗೆ ಸಂಪೂರ್ಣವಾದ ದಾರಿದ್ರ್ಯ ಬಂದುಬಿಡುತ್ತೆ, ಶಕ್ತಿಹೀನರಾಗಿಬಿಡುತ್ತಾರೆ, ಬುದ್ಧಿಹೀನರಾಗಿಬಿಡುತ್ತಾರೆ ಅಂತ. ಇಲ್ಲಿ ಲಕ್ಷ್ಮಿ ಚಿಹ್ನೆ ಅಲ್ಲ, ಲಕ್ಷ್ಮಿಯನ್ನೇ ಹೊತ್ತುಕೊಂಡು ಬಿಟ್ಟಿದ್ದಾನೆ ತಲೆಯ ಮೇಲೆ, ನಡುನೆತ್ತಿಯ ಮೇಲೆ ಅಂದಾಗ ಇನ್ನ ಕೇಳುವಂಥದ್ದೇ ಇಲ್ಲ. ಅವನಲ್ಲಿರುವ ಶಕ್ತಿ, ತೇಜಸ್ಸು, ಜ್ಞಾನ, ಬಲ, ಧೃತಿ ಎಲ್ಲವೂ ಶೂನ್ಯವಾಗಿಬಿಡ್ತು. ಆಗ ದತ್ತಾತ್ರೇಯರು ಆ ಅನಘಾದೇವಿಯನ್ನು ಕರ್ಕೊಂಡ್ರು, ಬಾರಮ್ಮ ಅಂತ ಹೇಳಿ ದೇವತೆಗಳಿಗೆ ತಿರುಗಿ ಆ ಇನ್ನು ನಿಮ್ಮ ಕೆಲಸವನ್ನು ಮಾಡಿ ಮಾಡಿ ಯುದ್ಧವನ್ನು ಮಾಡಿ ಇವನ ಮೇಲೆ ಅಂತ. ಯುದ್ಧ ಮಾಡೋ ಕೆಲಸವೇ ಇಲ್ಲ, ಶಕ್ತಿಹೀನನಾಗಿಬಿಟ್ಟಿದ್ದಾನೆ, ದುರ್ಬಲನಾಗಿಬಿಟ್ಟಿದ್ದಾನೆ, ಅವನನ್ನು ಹೊಡೆದು ಸಾಯಿಸಿದರು ದೇವತೆಗಳು ಅಂತ ಹೇಳಿ. ಹೀಗಾಗಿ ದತ್ತಾತ್ರೇಯರು ಭಕ್ತರಾಗಿರಬಹುದಾದಂತಹ ದೇವಾನು ದೇವತೆಗಳಿಗೆ ಅವರಿಗೆ ಬಾಧೆಯನ್ನುಂಟು ಮಾಡುತ್ತಿದ್ದ ಜಂಭಾಸುರನ ವಧೆಗೆ ಜ್ಞಾನರೂಪವಾಗಿ ಪರೋಕ್ಷವಾಗಿ ಸಂಹರಿಸಲಿಕ್ಕೆ ಕಾರಣರಾಗ್ತಾರೆ ಅಂತ. ಇದೇ ಅರ್ಥ ನಮಗೆ ರಾಮಾಯಣದಲ್ಲಿ ನೋಡುವಂಥದ್ದಿದೆ, ಹೇಗೆ ಸಮನ್ವಯ ಮಾಡಿಕೊಳ್ಳಬೇಕು ಅಂತ. ಇಲ್ಲಿ ದತ್ತಾತ್ರೇಯರು ರಾಮಾಯಣದಲ್ಲಿ ರಾಮ, ಇಲ್ಲಿ ಅನಘಾದೇವಿ ಅಲ್ಲಿ ಸೀತಾದೇವಿ, ಇಲ್ಲಿ ಜಂಭಾಸುರ ಅಲ್ಲಿ ರಾವಣ.
ಆ ರಾವಣ ಸೀತೆಯನ್ನು ಬಯಸಿ ಅವನು ಸತ್ತ, ಜಂಭಾಸುರ ಅನಘಾದೇವಿಯನ್ನು ಬಯಸಿ ತಲೆಯ ಮೇಲೆ ಹೊತ್ತುಕೊಂಡು ಅವನು ಸತ್ತ ಅಂತ. ಹೀಗಾಗಿ ದತ್ತಾವತಾರಕ್ಕೂ ರಾಮಾವತಾರಕ್ಕೂ ಸಾಮ್ಯವಿದೆ ಅನ್ನುವಂಥದ್ದು ಹಿರಿಯರು ಹೇಳುತ್ತಾರೆ. ಮತ್ತು ದತ್ತಾತ್ರೇಯರು ಜ್ಞಾನಸ್ವರೂಪ, ದಕ್ಷಿಣಾಮೂರ್ತಿ ಸ್ವರೂಪ. ಹೀಗಾಗಿ ದಕ್ಷಿಣಾಮೂರ್ತಿಯ ಮೂಲ ಮಂತ್ರದಲ್ಲಿ ದಕಾರವನ್ನು ತೆಗೆದುಕೊಂಡರು, ರಾಮ ಮಂತ್ರದಲ್ಲಿ ರಕಾರವನ್ನು ತೆಗೆದುಕೊಂಡರು. ಈ ದತ್ ದಕ್ಷಿಣಾಮೂರ್ತಿ ಹಾಗೂ ರಾಮ ಮಂತ್ರ ಎರಡನ್ನೂ ಕಲಿಸಿದ ಸ್ವರೂಪ ದತ್ತಾತ್ರೇಯರಾದ್ದರಿಂದ ದತ್ತಾತ್ರೇಯರ ಮೂಲ ಮಂತ್ರ ಬೀಜ ದ್ರಾಮ್ ಅಂತ ಹೇಳಿ ಹೇಳುವಂಥದ್ದು. ಆತ್ಮೀಯರೇ, ಇದನ್ನು ಕೇವಲ ತಿಳುವಳಿಕೆಗಾಗಿ ಹೇಳಿದ್ದು. ಇದನ್ನು ನಾವು ಉಪಯೋಗಿಸಿಕೊಳ್ಳಬೇಕಾದರೆ, ಅಂದರೆ ಹೇಳಬೇಕಾದರೆ, ಮನನ ಮಾಡಬೇಕಾದರೆ ಗುರು ಉಪದೇಶ ಇರಬೇಕು ಅಂತ ಹೇಳಿ. ಹೀಗಾಗಿ ಗುರು ಉಪದೇಶ ಇಲ್ಲದೆ ಹೇಳುವಂಥದ್ದಲ್ಲ. ಇಂತಹ ದತ್ತಾತ್ರೇಯರನ್ನ ಅವಧೂತ ಅಂತ ಹೇಳಿ ಕರೀತಾರೆ. ಅವಧೂತ ಅನ್ನುವುದಕ್ಕೆ ಉಪನಿಷತ್ಕಾರರು ಹೇಳುತ್ತಾರೆ, ಅಕ್ಷರತ್ವಾತ್ ವರೇಣ್ಯತ್ವಾತ್ ಧೂತ ಸಂಸಾರ ಬಂಧನಾತ್ ತತ್ವಮಸ್ಯಾದಿ ಲಕ್ಷ್ಯತ್ವಂ. ಅಕ್ಷರತ್ವಾತ್ ಅಂದರೆ ಯಾರು ಕ್ಷರವಲ್ಲದಂತಹ ಶಾಶ್ವತ ಸನಾತನ ಸ್ವರೂಪನೋ, ವರೇಣ್ಯನೋ, ಪೂಜನೀಯನೋ, ಮತ್ತು ಯಾರು ನಮ್ಮ ಸಂಸಾರ ಬಂಧನಗಳನ್ನು ನಾಶ ಮಾಡಿ ಸುಟ್ಟು ಹಾಕುವಂಥವನೋ, ಯಾವಾತನು ನಮ್ಮ ಲಕ್ಷ್ಯವನ್ನ ಭಗವಂತನ ಕಡೆಗೆ, ಆ ಪರಬ್ರಹ್ಮನ ಕಡೆಗೆ ತಿರುಗಿಸಿ ನೀನು ಅದನ್ನು ನೋಡಬೇಕು, ಆತ್ಮದರ್ಶನ ಮಾಡಬೇಕು, ಇದು ನಿನ್ನ ಗುರಿ ಅಂತ ನಮ್ಮ ಗುರಿಯನ್ನು ತೋರಿಸುವಂಥವನೋ ಅವನನ್ನು ಅವಧೂತ ಅಂತ ಹೇಳಿ ಕರೀತಾರೆ. ಇಂತಹ ಅವಧೂತರಾಗಿ ಅನೇಕ ಮಹನೀಯರು ನಮ್ಮ ಭಾರತ ಭೂಮಿಯಲ್ಲಿ ಅವತರಿಸಿದ್ದಾರೆ. ನವನಾಥ ಪರಂಪರೆ ಆ ದತ್ತನ ಒಂದು ಅವತಾರ ಸ್ವರೂಪ ಅಂತಲೂ, ಶ್ರೀಪಾದ ಶ್ರೀವಲ್ಲಭರು, ಶ್ರೀ ನರಸಿಂಹ ಸರಸ್ವತಿಗಳು, ಸ್ವಾಮಿ ಸಮರ್ಥ, ಹಾಗೆ ಸಾಯಿಬಾಬಾ, ಈ ಮಹನೀಯರೆಲ್ಲರೂ ಸಹ ದತ್ತಾವತಾರಿಗಳು ಅನ್ನುವಂಥ ನಂಬಿಕೆ ಇಂದಿಗೂ ಇದೆ. ಗಾಣಗಾಪುರ, ಶ್ರೀಪೀಠಾಪುರ, ಹಾಗೆ ವಾಡಿ ಔದುಂಬರ ಕ್ಷೇತ್ರ ದತ್ತರ ಆವಾಸ ಸ್ಥಾನ ಅನಿಸಿದೆ. ದತ್ತಾತ್ರೇಯರು ಸ್ಮತೃಗಾಮಿ ಸನೋವತ್, ದತ್ತ ಗುರುವಿನ ದಿವ್ಯ ದಿನಚರಿಯ ಪೇಳುವೆನು ಶ್ರದ್ಧೆಯಂ ಕೇಳಿದೊಡೆ ಪಾಪಲಯವಾಗುವುದು, ಸ್ಮತೃಗಾಮಿಯು ದೇವ ನೆನೆಸಿದಾಗಲೇ ಬರುವ ಸಂದೇಹ ಬೇಡಿದಕ್ಕೆ ನಿಶ್ಚಯದಿ ನಂಬುವುದು, ಸಹ್ಯಾದ್ರಿ ಪರ್ವತದಿ ವಾಸವನು ಮಾಡುವನು ಅಂತ ಹೇಳಿ ದತ್ತಗುರುಗಳ ಚರಿತ್ರೆಯಲ್ಲಿ ಇಡೀ ಆ ದಿನಪೂರ್ತಿ ಅವರು ಸಂಚಾರ ಮಾಡ್ತಾ ಇರ್ತಾರೆ. ವಿಶೇಷವಾಗಿ ಸಹ್ಯಾದ್ರಿ ಪರ್ವತದಲ್ಲಿ ಅವರ ವಾಸವಿದೆ.
ಕೊಲ್ಹಾಪುರದ ಮಹಾಲಕ್ಷ್ಮಿಯಲ್ಲಿ ಭಿಕ್ಷೆಯನ್ನು ಬೇಡುತ್ತಾರೆ. ಗೋಕರ್ಣ ಕ್ಷೇತ್ರದಲ್ಲಿ ರಾತ್ರಿ ಹೊತ್ತು ಇರುತ್ತಾರೆ, ಸಂಧ್ಯಾವಂದನೆಯನ್ನು ಮಾಡಿ. ಮತ್ತೆ ಕಾಶಿ ಕ್ಷೇತ್ರದಲ್ಲಿ ಬೆಳಗಿನ ಜಾವ ಇದ್ದು ಸ್ನಾನಾನ್ಯಗಳನ್ನು ಮುಳುಗಿಸಿ ಬರ್ತಾರೆ. ಹೀಗೆ ದತ್ತಾತ್ರೇಯರು ಯಾರು ನೆನೆಸಿದರೆ ಅವರಿಗೆ ಯಾವ ರೂಪದಲ್ಲಿ ಬಂದು ದರ್ಶನ ಕೊಡುತ್ತಾರೋ, ಯಾವ ಸ್ವರೂಪದಲ್ಲಿ ಬಂದು ಅನುಗ್ರಹ ಮಾಡುತ್ತಾರೋ ಗೊತ್ತಿಲ್ಲ.
ದತ್ತಾತ್ರೇಯರು ಅವರಿಗೆ ಕೊಡ್ತಾರೋ, ಗೊತ್ತಿಲ್ಲ.
ಇಂತಹ ದತ್ತಾತ್ರೇಯರನ್ನ ಶಿರಸ ಮನಸ ನಾವೂ ಸಹ ವಂದಿಸುತ್ತಾ ದತ್ತ ಚಿಂತನೆಗೆ ನಾವೂ ಸಹ ಮಂಗಳವನ್ನು ಹೇಳೋಣ.
ದತ್ತಾತ್ರೇಯರನ್ನ ವಂದಿಸುತ್ತಾ ಚಿಂತನೆಗೆ ಹೇಳೋಣ.
ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ದೇವದತ್ತ.